ಎಲ್ರಿಗೂ ಸಹ ನಮಸ್ತೆ. ಮಾಳು ಅವರು ಈ ದಿನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಇದು ನಿಜಕ್ಕೂ ಸಹ ಶಾಕಿಂಗ್ ಆಗಿರುವಂತಹ ವಿಚಾರ. ಬಿಗ್ ಬಾಸ್ ಮನೆಯಲ್ಲಿ ಎಲ್ಲ ಸ್ಪರ್ಧಿಗಳು ಸೇಫ್ ಆದ ನಂತರ ಇನ್ನು ಇಬ್ಬರು ಸ್ಪರ್ಧಿಗಳು ಮಾತ್ರ ಉಳಿದುಕೊಳ್ತಾರೆ. ಅವರು ಮತ್ತಾರೂ ಅಲ್ಲ, ಅವರೇ ಮಾಳು ಹಾಗೆ ಸ್ಪಂದನ. ಮಾಳು ಹಾಗೂ ಸ್ಪಂದನ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಸಹ ಮನೆ ಬಿಟ್ಟು ಹೊರಗಡೆ ಹೋಗ್ತಾರೆ ಅನ್ನುವಂತಹ ವಿಚಾರ ತುಂಬಾ ಸುದ್ದಿ ಆಗ್ತಾ ಇದೆ. ಇದರಲ್ಲಿ ಯಾರು ಹೋಗಿದ್ದಾರೆ ಮನೆಯಿಂದ ಅಂದರೆ ಅದು ಮಾಳು. ಸ್ಪಂದನ ಅವರು ಮತ್ತು ಮಾಳು ಇಬ್ಬರನ್ನೂ ಸಹ ಬಿಗ್ ಬಾಸ್ ಇಬ್ಬರಿಗೂ ಸಹ ಒಂದೊಂದು ಕಾರಿನ ವ್ಯವಸ್ಥೆಯನ್ನು ಮಾಡಿದ್ದು, ಯಾರು ಕಾರಿನ ಒಳಗಡೆಯಿಂದ ಇಬ್ಬರೂ ಸಹ ಮನೆಗೆ ಹೊರಗಡೆ ಹೋಗ್ತಾರೆ, ಯಾವ ಒಂದು ಕಾರು ವಾಪಸ್ ಬರೋದಿಲ್ವೋ ಅವರು ಮನೆ ಹೊರಗಡೆ ಹೋಗಿದ್ದಾರೆ, ಯಾವ ಕಾರು ವಾಪಸ್ ಬರುತ್ತೋ ಅವರು ಮನೆ ಒಳಗಡೆ ಇರ್ತಾರೆ ಅಂತ ಹೇಳಿರುತ್ತೆ. ಅದೇ ರೀತಿಯಾಗಿ ಬಿಗ್ ಬಾಸ್ ಮನೆ ಒಳಗೆ ಬಂದಂತಹ ಕಾರು ಸ್ಪಂದನ ಅವರ ಕಾರಾಗಿರುತ್ತೆ. ಮಾಳು ರಕ್ಷಿತಾ ಮತ್ತು ಇಬ್ಬರ ಬಾಂಡಿಂಗ್ ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಇತ್ತು, ಅಣ್ಣ ತಂಗಿ ಅನ್ನುವಂತಹ ಬಾಂಡಿಂಗ್. ಈಗ ಮಾಳು ಅವರು ಸಹ ಬಿಗ್ ಬಾಸ್ ಮನೆಯನ್ನು ಬಿಟ್ಟು ಹೋಗಿದ್ದಾರೆ. ಆಗ ತುಂಬಾ ಬೇಸರಗೊಳ್ತಾರೆ. ರಕ್ಷಿತಾ ಅವರಿಗೆ ಸೂರಜ್ ಹಾಗೂ ಮಾಳು ಅವರನ್ನು ಇಬ್ಬರನ್ನೂ ಸಹ ಅಣ್ಣ ಅಣ್ಣ ಅಂತ ಹೇಳಿ ತುಂಬಾ ಪ್ರೀತಿಯಿಂದ ಕಾಣಿಸ್ಕೊಳ್ತಿದ್ರು, ತುಂಬಾ ಪ್ರೀತಿಯಿಂದ ಇರ್ತಾಯಿದ್ರು. ಈಗ ಇಬ್ಬರು ಅಣ್ಣಂದಿರು ಸಹ ಒಂದೇ ವಾರದಲ್ಲಿ ಇಬ್ಬರು ಸಹ ಎಲಿಮಿನೇಟ್ ಆಗಿದ್ದಾರೆ. ಇದು ನಿಜಕ್ಕೂ ಸಹ ರಕ್ಷಿತಾ ಅವರಿಗೆ ತುಂಬಾ ಬೇಸರದ ವಿಚಾರ ಆಗಿದೆ. ಈ ವಿಡಿಯೋ ಮತ್ತು ಮಾಹಿತಿ ನಿಮ್ಗೆ ಏನಾದರೂ ಇಷ್ಟ ಆದರೆ ಈ ಕೂಡಲೇ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ವಿಚಾರಗಳು ನಿಮಗಾಗಿ ನಮ್ಮ ಚಾನಲಲ್ಲಿ ಬರ್ತಾನೆ ಇರುತ್ತೆ. ಮಾಳು ನಿಪಾಳ ಅವರಿಗೆ ಮುಂದಿನ ಜೀವನಕ್ಕೆ ಆಲ್ the ಬೆಸ್ಟನ್ನು ನಮ್ಮ ಚಾನಲ್ ಕಡೆಯಿಂದ ಹೇಳ್ತಾ ಹೋಗೋಣ. ಇನ್ನೂ ಕೂಡ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you for watching.